ನಿಮಗೆ ಸರ್ ಈಗ ಬಿಗ್ ಸ್ಕ್ರೀನ್ ಮೇಲೆ ನೋಡೋಕ್ಕೆ ನಿಮ್ಮನ್ನ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಈಗ ಎರಡೂವರೆ ವರ್ಷಗಳ ಕಾಲ ಗ್ಯಾಪ್ ಆಗಿದೆ, ಫ್ಯಾನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡೇ ನೋಡ್ತೀರಾ. ನೀವು ಎಷ್ಟು ಕ್ಯೂರಿಯ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರಿ ಸರ್ ಆ ದಿನ ಇಪ್ಪತ್ತೈದು ಅಂತ ಬಂದರೆ?
ನನಗೆ ಅದಿಲ್ಲ, ಮಾತ್ರ ಇಲ್ಲ. ಈಗ
ಏನು ಕ್ಯೂರಿಯಾಸಿಟಿ ಆ ಥರ ಏನಿಲ್ಲ?
ಕ್ಯೂರಿಯಾಸಿಟಿ ಇಲ್ಲ ಅಂತಲ್ಲ, ಬಟ್ ಆ ಒಂದು ದೊಡ್ಡ ಪರದೆ ಮೇಲೆ ಆ ಥರ ಬರೋಲ್ಲ. ನನ್ಗೆ ನಿಜವಾಗ್ಲೂ ಖುಷಿ ಇರೋದು ಇವಾಗ ಫೈನಲಾಗಿ ಒಂದು ಸಿನಿಮಾ ಹೊರಗೆ ತಂದು ಅವ್ರಿಗೆ ಕೊಡ್ತಾ ಇದ್ದೀನಿ ನಮ್ಮ ಕಾದವರಿಗೆ ಅಂತ ಒಂದು ಆಸೆ ಇದೆ, ಅಷ್ಟು ಅದು ಖುಷಿ ಇದೆ.
ಹ್ಞೂ ಹ್ಞೂ ಓಕೆ. ಹಾಂ
ಹೇಗಾಗುತ್ತೆ ನೋಡಿ, ಯಾಕಂದ್ರೆ ಥಿಯೇಟ್ರಿಗೆ ಹೋಗೋದು ನಾನು ನಿಲ್ಲಿಸ್ಬಿಟ್ಟಿದ್ದೀನಿ.
ಹಾಂ
ನಾನು ಹೋಗ್ತಾ ಇಲ್ಲ, ಕೋಟಿಗೊಬ್ಬ ಹಾಕಿನ ಹಿಂದೆ ನಿಲ್ಸಿದ್ದೆ. I think ಪೈಲ್ವಾನೇ ಲಾಸ್ಟ್ ನಾನು ಹೋಗಿದ್ದು ಅನ್ಸುತ್ತೆ, ಅದಾದಮೇಲೆ ಹೋಗಿಲ್ಲ. ಕೋಟಿಗೊಬ್ಬ ತ್ರೀಗೂ ಹೋಗಿಲ್ಲ, ವಿಕ್ರಾಂತ್ ರೋಣಗೂ ಹೋಗಿಲ್ಲ.
ಹ್ಞೂ
I think ಥಿಯೇಟ್ರ್ಗಳಿಗೆ ತುಂಬ ತೊಂದರೆ ಆಗ್ತದೆ, ಡಿಸ್ಟರ್ಬ್ ಆಗ್ತದೆ.
ಹೌದು. ಹ್ಞೂ
ಸೊ ಅವರೇ ರಿಕ್ವೆಸ್ಟ್ ಮಾಡ್ಕೊತಾರೆ ಕೆಲವು ಟೈಮ್.
ಹಾಂ
ಇನ್ನೊಂದು ನಾವು ಇದೀವಿ ಅಂತ ಗೊತ್ತಾದರೆ ಅಲ್ಲ, ಹೊರಗಡೆ ಹೋಗೋರು ಬೇಗ ಹೋಗಲ್ಲ, ಒಳಗೆ ಬರೋರು ಬೇಗ ಬರೋಲ್ಲ.
ಜನ ಬರ್ತಾರೆ. ಹೌದು.
ಸೊ ಶೋ ಅಲ್ಲಿ ಅರ್ಧ ಫಸ್ಟ್ ಬಿಗಿನಿಂಗ್ ಎಲ್ಲ ಹಾಳಾಗ್ಬಿಡುತ್ತೆ.
ಹ್ಞೂ
ವಿಕ್ರಾಂತ್ ರೋಣದಲ್ಲೂ ಬಿಗಿನಿಂಗ್ ಸೀನ್ ಭಾಳ ಇಂಪಾರ್ಟೆಂಟು, ಜನ ಸೆಟ್ಲ್ ಆಗಿಲ್ಲ ಅಂದ್ರೆ ಅರ್ಥ ಆಗಲ್ಲ.
ಹ್ಞೂ ಹೌದು.
ಇದರಲ್ಲೂ ಬಿಗಿನಿಂಗ್ ಭಾಳ ಇಂಪಾರ್ಟೆಂಟು, ಬಿಗಿನಿಂಗ್ ಭಾಳ ಇಂಪಾರ್ಟೆಂಟ್ ಈ ಸಿನಿಮಾದಲ್ಲಿ.
ಹಾಂ ಓಕೆ
ಇಲ್ಲಾಂದರೆ ಸ್ವಲ್ಪ ಮಿಸ್ ಮಾಡ್ಕೋತಾರೆ.
okay sir.
So I think it's better that I will.
Okay super sir. Sir, ವಿಭಿನ್ನವಾಗಿ ಪ್ರಮೋಷನ್ ಮಾಡೋದು ಇತ್ತೀಚಿನ ಯಾವ ಸಿನಿಮಾ ರಿಲೀಸ್ ಆದರೂ ಕೂಡ ಒಂದು ವಿಭಿನ್ನವಾಗಿ ಟ್ರೆಂಡ್ ಕ್ರಿಯೇಟ್ ಆಗೋ ಥರ ಪ್ರಮೋಷನ್ ಮಾಡಬೇಕು ಅಂತ ಹೇಳಿ ಎಲ್ಲ ಸಿನಿಮಾ ತಂಡದವ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅಂತೆಯೇ ನೀವು ಕೂಡ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಈಗ ಹೊರಗಡೆ ಎಲ್ಲ ಹೋಗಿ ಮಾಡೋದಾದ್ರೆ ಯಾವ ಥರ ಮಾಡಬಹುದು ಅಂತ ಒಂದು ಪ್ಲ್ಯಾನ್ ಇರುತ್ತಲ್ಲ. ಕಿಚ್ಚ ಸರ್ ಅಂದರೆ ಪ್ಲ್ಯಾನಿಂಗಲ್ಲೆಲ್ಲ ಅದ್ಭುತ. ಯಾವ ಥರ ಪ್ಲ್ಯಾನ್ ಇದೆ ಅಂತ ಡಿಫ್ರೆಂಟ್ ಆಗಿ ಪ್ಲ್ಯಾನ್ ಮಾಡೋದಾದರೆ?
ಏನು ಡಿಫ್ರೆಂಟ್ ಪ್ಲ್ಯಾನಿಂಗ್ ಇವತ್ತು ಮಾಡೋಕ್ಕಾಗಲ್ಲ, ನಮಗೆ ಎಕ್ಸ್ಟ್ರಾ ಮಾಡ್ಬೋದು ಅಷ್ಟೇ.
ಹಾಂ
ನಾನೇನಿದೆ, ನಿಮ್ಮಂಥವರೆಲ್ಲ ಒಳ್ಳೆ ಸ್ನೇಹಿತರಿದ್ದಾರೆ ಇಲ್ಲಿ, ಚೆಂದ ಚಾನಲ್ಗಳಿಗೆ ಮಾತಾಡ್ಬೋದು, ಯೂಟ್ಯೂಬರ್ಸಿಗೆ ಮಾತಾಡ್ಬೋದು, ಇನ್ನೊಂದಿಷ್ಟು ಇಂಟರ್ವ್ಯೂಸ್ ಕೊಡ್ಬೋದು.
ಹ್ಞೂ
ಸಿ, ಒಂದು ಕಾಣಿಸ್ಕೋತಾ ಇರ್ಬೇಕು ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ
ಒಂದು ಇವೆಂಟ್ ನಾನು ಮಾಡಬೇಕು, ಅದನ್ನು ಪ್ರಾಮಿಸ್ ಮಾಡಿದ್ದೆ ನಾನು ಚಿತ್ರದುರ್ಗದಲ್ಲಿ ಮಾಡ್ತೀನಿ ಅಂತ.
ಹ್ಞೂ ಹಾಂ
ಪ್ರಯತ್ನ ನಡೀತಾ ಇದೆ.
ಓಕೆ.
ಅಲ್ಲಿ ಯಾವುದೋ ಒಂದು ಗ್ರೌಂಡಲ್ಲೇನೋ ಟೂರ್ನಮೆಂಟ್ ಅಂತ, ಇನ್ನೊಂದೇನೋ ಪರ್ಮಿಷನ್ಗೆ ಓಡಾಡ್ತಾರೆ, ಸಿಕ್ಕಲಿಲ್ಲ ಅಂದರೆ ನಾವು ಬೇರೆ ಕಡೆ ಮಾಡಬೇಕಾಗತ್ತೆ.
ಹ್ಞೂ
ಫಸ್ಟ್ ಅವ್ರಿಗೆ ಹೇಳಿದ್ದೆ ಅಂತ ಅದೊಂದು ಟ್ರೈ ಮಾಡ್ತಾಯಿದ್ದೆ. ದೊಡ್ಡ ಇವೆಂಟ್ ಒಂದು ಮಾಡೋಣ ಅಂತ ಒಂದು ಪ್ರಯತ್ನ ನಡೀತಾ ಇದೆ ಚಿತ್ರದುರ್ಗದಲ್ಲಿ ಟ್ವೆಂಟಿ ಸೆಕೆಂಡ್ ಹಂಗೆ.
ಓಕೆ. ಹ್ಞೂ
ಅದೊಂದು ಆಯಿತು ಅಂದರೆ ಅಲ್ಲೊಂದು ದೊಡ್ಡ ಭಾಳ ದೊಡ್ಡ ಇವೆಂಟ್ ಆಗುತ್ತೆ ಅದು.
ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.